ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೆನು, ದೋಷ ರಾಶಿ ನಾಶ ಮಾಡು.
ಎಸ್ಡಿಎಂಸಿ ಅಧ್ಯಕ್ಷರಾದ ಚಂದ್ರಣ್ಣನವರಿಗೂ ಸ್ವಾಗತಗಳು.
ಬೆಳಗಿನ ಶುಭೋದಯಗಳು. ಇಂದು ನಮ್ಮ ಶಾಲೆಯಲ್ಲಿ ಕನಕದಾಸರ ಜಯಂತಿಯನ್ನು ಹಮ್ಮಿಕೊಂಡಿದ್ದೇವೆ. ಕನಕದಾಸರ ಬಗ್ಗೆ ಒಂದೆರಡು ಮಾತನಾಡಲು ಬಯಸುತ್ತೇನೆ. ಅವರು ಅಂಕಿತ ನಾಮ ಕಾಗಿನೆಲೆ ಆದಿಕೇಶವ.
ಅವರ ಬಳಿ ಇರುವ ನೂರಾರು ದೇವರ ನಾಮಗಳನ್ನು ತಿಳಿದುಕೊಂಡು ಮತ್ತು ರಚಿಸಿದರು.
ಬಾಡ ಎಂಬ ಗ್ರಾಮದಲ್ಲಿ ಜನಿಸಿದರು. ತಂದೆ ಬೀರೇಗೌಡ, ತಾಯಿ ಬಚ್ಚಮ್ಮ.
ಕನ್ನಡನ ನಂತರ ವಿಜಯನಗರ ಸೇನಾ ಸೇರಿಕೊಂಡರು. ಇವರು ಹಲವು
ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ವೇದಶಾಸ್ತ್ರ ಪಂಚಾಂಗ ಓದಿಕೊಂಡು ಪರರಿಗೆ ಬೋಧನೆಯ ಮಾಡುವ
ಬಯಸುತ್ತೇನೆ. ವಿಜಯನಗರ ಸಾಮ್ರಾಜ್ಯದಲ್ಲಿದ್ದ ಬಂಕಾಪುರ ಪ್ರಾಂತ್ಯದ ಮುಖ್ಯ ಪಟ್ಟಣದ ಹೆಸರು ಬಾಡ. ವಿಜಯನಗರದಿಂದ ಗೋವಾಕ್ಕೆ ಹೋಗುವ ಹೆದ್ದಾರಿ ಈ ಬಾಡದಿಂದಲೇ.
ತಿಮ್ಮಪ್ಪ ಎಂಬುದು ಅವರ ಬಾಲ್ಯದ ಹೆಸರು. ಕನಕದಾಸರು ಸೈನಿಕರಾಗಿದ್ದು ಯುದ್ಧವೊಂದರಲ್ಲಿ
ಅವ್ರ ತಂದೆ ತಾಯಿ ತಿರುಪತಿ ತಿಮ್ಮಪ್ಪನಿಗೆ ಹರಕೆ ಹೊತ್ಕೊಂಡ್ಮೇಲೆ ಕನಕದಾಸರು ಹುಟ್ಟಿದ್ರಲ್ಲ, ಅದಕ್ಕೆ ಹುಟ್ಟಿದಾಗ ಮಗುಗೆ ತಿಮ್ಮಪ್ಪ ಅಂತ ಹೆಸರಿಟ್ಟಿರ್ತಾರೆ. ಇವರು ಶ್ರೀಕೃಷ್ಣನ ಪರಮ ಭಕ್ತ ಆಗಿದ್ರಿಂದ ಉಡುಪಿಗೆ ಹೋಗ್ತಾರೆ ಒಂದ್ಸರಿ, ಈ ಶ್ರೀಕೃಷ್ಣನ ದರ್ಶನ ಮಾಡೋಣ, ಶ್ರೀಕೃಷ್ಣನ ನೋಡೋಣ ಅಂತ. ಉಡುಪಿಯಿಂದ ಬಂದವರು ಅಂದ್ಬಿಟ್ಟು ಇವರು ದೇವಸ್ಥಾನದ ಒಳಗಡೆ ಬಿಡಲ್ಲ. ಆಗ ಏನ್ ಮಾಡ್ತಾರೆ ಕನಕದಾಸರು, ದೇವಸ್ಥಾನದ ಹಿಂದೆ ಕುತ್ಕೊಂಡು ಕೀರ್ತನೆಗಳನ್ನ ಹಾಡ್ತಾರೆ. ಕೀರ್ತನೆಗಳಂದ್ರೇನು? ಈಗ ನಿಮ್ಮ ಫ್ರೆಂಡ್ಸ್ ಇಬ್ರು ಹಾಡಿದ್ರಲ್ವಾ ಹಾಡುಗಳು, ಕನಕದಾಸರು ಬರೆದಿರೋ ಹಾಡುಗಳು. ಅದ್ರ ಕೊನೆಯಲ್ಲಿ ಕಾಗಿನೆಲೆ ಆದಿಕೇಶವ ಅಂತ ಇರುತ್ತೆ. ಅಂದ್ರೆ ಅವರು ಪ್ರತಿಯೊಂದು ಹಾಡನ್ನು ಅವ್ರಿಗೆ ಡೆಡಿಕೇಟ್ ಮಾಡ್ತಾರೆ, ಕೇಶವನಿಗೆ ಡೆಡಿಕೇಟ್ ಮಾಡ್ತಾರೆ. ಅವರ ಭಕ್ತಿಗೆ ಮೆಚ್ಚಿ ಶ್ರೀಕೃಷ್ಣ ಏನು ದೇವಸ್ಥಾನದಲ್ಲಿ ಈ ಕಡೆ ಇದ್ದ ಅವರು ಹಿಂದೆ ತಿರುಗ್ಬಿಟ್ರು. ವಿಗ್ರಹ ಹಿಂದೆ ತಿರ್ಕೊಂಡು ಆ ಗೋಡೆಯಲ್ಲಿ ಒಂದು ಕನಕದಾಸರಿಗೆ ದರ್ಶನ ಕೊಡ್ತಾರೆ. ಹಾಗಾಗಿ ಇವತ್ತು ಕೂಡ ಉಡುಪಿಯಲ್ಲಿ ಕೃಷ್ಣನ ದರ್ಶನ ಆಗೋದು ಕಿಂಡಿ ಮೂಲಕ. ಕಿಂಡಿ ಇದು ತೋರಿಸುತ್ತೆ ಕನಕದಾಸರು ಎಂಥ ಅಪ್ರತಿಮ ಭಕ್ತರಾಗಿದ್ರು ಅಂತ.
ರಾಮಧಾನ್ಯ ಚರಿತೆ ಹರಿಭಕ್ತಿ ಸಾರ. ಉಡುಪಿಯ ಶ್ರೀಕೃಷ್ಣ ದೇವಾಲಯದಲ್ಲಿರುವ ಕನಕನ ಕಿಂಡಿ ಪವಾಡಗಳಲ್ಲಿ ಒಂದೆಂಬ ನಂಬಿಕೆ ಇದೆ. ಕೀರ್ತನೆಗಳು ಕುಲ ಕುಲವೆಂದು ಹೊಡೆದಾಡ.
ತಮ್ಮೆಲ್ಲರಿಗೂ ವಂದನೆಗಳು.